ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಪಕ್ಕಾ ಪಾಲಿಟಿಕ್ಸ್. ನಾನು ಸ್ಮಿತಾ ರಂಗನಾಥ್. ಇಡೀ ದಿನದ ರಾಜಕೀಯ ವಿದ್ಯಮಾನಗಳ ಪೈಕಿ ಅತ್ಯಂತ ಪ್ರಮುಖ ಸುದ್ದಿಗಳನ್ನ ಮುಂದಿನ ಅರ್ಧ ಗಂಟೆ ಕಾಲ ವೀಕ್ಷಿಸ್ತಾ ಹೋಗೋಣ. ಶುರು ಮಾಡೋಣ ಇವತ್ತಿನ ಪಕ್ಕಾ ಪಾಲಿಟಿಕ್ಸ್ ಅನ್ನ ರಾಜಕೀಯ ವಿದ್ಯಮಾನಗಳ ಪೈಕಿ ಅತಿ ದೊಡ್ಡ ಸುದ್ದಿಯ ಮೂಲಕ. ಇವತ್ತಿನ ಪೊಲಿಟಿಕಲ್ ನ್ಯೂಸ್ಗಳ ಪೈಕಿ ಅತ್ಯಂತ ಪ್ರಮುಖವಾದದ್ದು ನೆರೆಯ ರಾಜ್ಯದಿಂದ ಸಿಗ್ತಾ ಇರೋದು. ನಿಮಗೆ ಗೊತ್ತಿದೆ allu arjun ಅವರ ಪ್ರಕರಣ. Pushpa 2 ಪ್ರೀಮಿಯರ್ ಶೋ ಸಂದರ್ಭದಲ್ಲಾದ ಕಾಲ್ತುಳಿತ ಪ್ರಕರಣ allu arjun ಅವರನ್ನ ಜೈಲಿನ ದರ್ಶನ ಕೂಡ ಮಾಡಿಸ್ತು. ಆದ್ರೆ ಇದು ಕೇವಲ ಒಂದು ಕ್ರೈಮ್ ಕೇಸ್ ಮಾತ್ರ ಅಲ್ಲ, ಇದರ ಜೊತೆ ಜೊತೆಯಲ್ಲೇ ರಾಜಕೀಯ ಕೂಡ ಬೆರೆತು ಹೋಗಿದೆ ಅನ್ನೋದಕ್ಕೆ ಅನೇಕ ಪುರಾವೆಗಳು ಸಿಗ್ತಾ ಹೋಯ್ತು. ಇದೀಗ allu arjun ಅವರಿಗೆ ಪವನ್ ಕಲ್ಯಾಣ್ ಶಾಕ್ ಕೊಡುವ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರೇವಂತ್ ರೆಡ್ಡಿ ಪರವಾಗಿ ಆಂಧ್ರ DCM bat ಬೀಸಿದ್ದಾರೆ. ಸಂಧ್ಯಾ ಥಿಯೇಟರ್ನಲ್ಲಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾನೂನು ಎಲ್ಲರಿಗೂ ಒಂದೇ ಅಂತ ಹೇಳಿ ಪವನ್ ಹೇಳಿಕೆಯನ್ನ ನೀಡಿದ್ದಾರೆ. ಕುತೂಹಲ ಕೆರಳಿಸದೆ ಪವನ್ ಕಲ್ಯಾಣ್ ಅವರ ಟೀಕೆ. ಪವನ್ ಕಲ್ಯಾಣ್ ಪೊಲಿಟಿಷಿಯನ್ ಆಗೋಕ್ ಮುಂಚೆ ಅವರು ಕೂಡ ನಟರು. ಹೀಗಾಗಿ ನಟರು ನಟರ ಸುತ್ತ ನಡೆಯುವ ಘಟನೆಗಳು ಯಾವ ರೀತಿ ಇರುತ್ತೆ ಅನ್ನೋದರ ಅರಿವು ಪವನ್ ಕಲ್ಯಾಣ್ ಅವ್ರಿಗೂ ಕೂಡ ಇದ್ದೇ ಇದೆ. ಇಂತಹ ಸಂದರ್ಭದಲ್ಲಿ ರೇವಂತ್ ರೆಡ್ಡಿ ಪರವಾಗಿ allu arjun ಅವರ ವಿರುದ್ಧವಾಗಿ ಪವನ್ ಕಲ್ಯಾಣ್ ಕೊಟ್ಟಿರೋ ಈ ಹೇಳಿಕೆ ಸಹಜವಾಗಿ ಆಂಧ್ರ, ತೆಲಂಗಾಣ ಎರಡೂ ರಾಜ್ಯದಲ್ಲೂ ಕೂಡ ಬಿಸಿ ಬಿಸಿ ಚರ್ಚೆಗೆ ಗ್ರಾಸವಾಗಿದೆ. ಅಸಲಿಗೆ ಕಾಲ್ತುಳಿತ ಪ್ರಕರಣ ನೇರ ನೇರವಾಗಿ allu arjun ವರ್ಸಸ್ ಕಾಂಗ್ರೆಸ್ ಅನ್ನೋ ರೀತಿಯಲ್ಲಿ ಪ್ರಚಾರವನ್ನ ಪಡೆದುಕೊಳ್ತಾರೆ. ಅಲ್ಲಿನ ಸರ್ಕಾರ ವರ್ಸಸ್ allu arjun ಅನ್ನೋ ರೀತಿಯಲ್ಲಿ ಆಗಿ ಹೋಗಿದೆ. ಇಂತಹ ಸಂದರ್ಭದಲ್ಲಿ ಪವನ್ ಕಲ್ಯಾಣ್ ಅವರು ರೇವಂತ್ ರೆಡ್ಡಿ ಅವರ ಪರವಾಗಿ ಬ್ಯಾಟ್ ಬೀಸಿರೋದು, ಅದರಲ್ಲೂ ಕಾನೂನು ಎಲ್ಲರಿಗೂ ಒಂದೇ ಅನ್ನೋ ಹೇಳಿಕೆ ನೀಡಿರೋದು ಸಹಜವಾಗಿ allu arjun ಅವರಿಗೆ ಒಂದರ್ಥದ ಶಾಕಿಂಗ್ ಸ್ಟೇಟ್ಮೆಂಟ್. ಕಾನೂನು ಎಲ್ಲರಿಗೂ ಒಂದೇ ಅನ್ನೋ ಹೇಳಿಕೆಯನ್ನ ಕೊಡೋ ಮೂಲಕ allu arjun ವಿರುದ್ಧವಾಗಿ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ ಪವನ್ ಕಲ್ಯಾಣ್. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ನಾಗರಾಜ್ ನೀಡ್ತಾ ಹೋಗ್ತಾರೆ, ನೇರ ಸಂಪರ್ಕದಲ್ಲಿದ್ದಾರೆ. ನಾಗರಾಜ, ಪೊಲಿಟಿಕಲ್ ಡ್ರಾಮಾ ಆಗಿ ಪರಿವರ್ತನೆ ಆಗಿದೆ ಸಂಧ್ಯಾ ಥಿಯೇಟರ್ ಬಳಿಯಾದ ಕಾಲ್ತುಳಿತ ಪ್ರಕರಣ. ಇದೀಗ ಪವನ್ ಕಲ್ಯಾಣ್ ಅವರ ಈ ರೀತಿಯ ಸ್ಟೇಟ್ಮೆಂಟ್ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಸ್ಮಿತಾ, ಏನು ಈ ಒಂದು ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇದುವರೆಗೂ ಏನು allu arjun ಮತ್ತೆ ಅಲ್ಲಿಯ ಸ್ಥಳೀಯ ಕಾಂಗ್ರೆಸ್ ಸರ್ಕಾರ ಅನ್ನೋ ರೀತಿಯಾಗಿತ್ತು. ಈಗ ಏನು ಆಂಧ್ರ DCM Pavan Kalyan ಈ ಘಟನೆ ಬಗ್ಗೆ ಮಾತಾಡಿದ್ದಾರೆ. ರೇವಂತ್ ರೆಡ್ಡಿ ಅಲ್ಲದೆ ಬೇರೆ ಯಾವ CM ಇದ್ರು ಇದೇ ರೀತಿ allu arjun ಬಂಧನ ಮಾಡ್ತಾ ಇದ್ರು. ಜೊತೆಗೆ ಏನು ಈ ಒಂದು ಘಟನೆ ಆಗಿದೆ, ಇಲ್ಲಿ ಕಾನೂನನ್ನ ಪಾಲಿಸಲಾಗಿದೆ ಅನ್ನೋ ಒಂದು ಹೇಳಿಕೆಯನ್ನ ಪವನ್ ಕಲ್ಯಾಣ್ ಕೊಡ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಎಲ್ಲೋ ಒಂದ್ ಕಡೆ ಏನು ಸೋಷಿಯಲ್ ಮೀಡಿಯಾಗಳಲ್ಲಿ ಮತ್ತೆ ಟಾಲಿವುಡ್ನಲ್ಲಿ ಒಂದು ಗುಸುಗುಸು ಚರ್ಚೆ ಇತ್ತು, ಪವನ್ ಕಲ್ಯಾಣ್ ಮತ್ತೆ ಅಲ್ಲು ಅರವಿಂದ್ ಕುಟುಂಬದ ನಡುವೆ ಅಷ್ಟಾಗಿ ಸಂಬಂಧಗಳು ಚೆನ್ನಾಗಿಲ್ಲ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇತ್ತು. ಇದು ಈ ಹೊಸ ಆಯಾಮದ ಚರ್ಚೆಗೆ ಕಾರಣ ಆಗ್ತಾ ಇರ್ತಕ್ಕಂಥದ್ದು. ಯಾಕಂತಂದ್ರೆ allu arjun ಅನ್ನೋ ವಿಚಾರವಾಗಿ ಪವನ್ ಕಲ್ಯಾಣ್ ಬಹಳ ನೇರವಾಗಿ ಹೇಳಿದ್ದಾರೆ, ಇಲ್ಲಿ ಯಾರೇ ಸಿಎಂ ಇದ್ದಿದ್ರು allu arjun arrest ಮಾಡ್ತಾರೆ, ಕೊನೆ ಪಕ್ಷ ಚಿತ್ರ allu arjun ಅವ್ರ ಮನೆಗೆ ಹೋಗಿಲ್ಲ ಅಂದ್ರೂ ಘಟನೆ ಆದ ಕೂಡಲೇ ಚಿತ್ರತಂಡ ಹೋಗ್ಬೇಕಾಗಿತ್ತು ಅನ್ನೋ ಮಾತನ್ನ ಪವನ್ ಕಲ್ಯಾಣ್ ಹೇಳ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಏನು ಇದುವರೆಗೂ allu arjun arrest ಆಗ್ತಾರೆ, ಅದಾದ್ಮೇಲೆ ಬೇಲ್ ಮಧ್ಯಂತರ ಜಾಮೀನನ್ನು ತೆಗೆದುಕೊಂಡು ಹೊರಗಡೆ ಬರ್ತಾರೆ, ಮನೆಗೆ ಬರ್ತಾರೆ. ಪವನ್ ಕಲ್ಯಾಣ್ ಆಗ್ಲಿ, ಪವನ್ ಕಲ್ಯಾಣ್ allu arjun ಭೇಟಿಯಾಗಿದ್ದಂಥ ಸಂದರ್ಭಗಳು ಕಾಣಿಸ್ಕೊಳ್ಳಿಲ್ಲ. ಈಗ ಪವನ್ ಕಲ್ಯಾಣ್ ನೀಡಿರ್ತಕ್ಕಂಥ ಹೇಳಿಕೆ ಏನು, ಈ ಹಿಂದಿನಿಂದನೂ ಟಾಲಿವುಡ್ನಲ್ಲಿ ಒಂದು ಮಾತಿತ್ತು, ಚಿರಂಜೀವಿ ಮತ್ತೆ ಪವನ್ ಕಲ್ಯಾಣ್ ನಡುವೆ ಅಂತರವನ್ನ ಶುರು ಮಾಡ್ಲಿಕ್ಕೆ ಈ ಒಂದು ಅಲ್ಲು ಅರವಿಂದ್ ಕುಟುಂಬ ಕಾರಣ ಅನ್ನೋ ಮಾತುಗಳು ಗುಸುಗುಸುಗಳಿತ್ತು. ಇದು ಮತ್ತೆ ಚರ್ಚೆಯನ್ನು ಹುಟ್ಟಾಕಿರ್ತಕ್ಕಂಥದ್ದು. ಆದ್ರೆ ಅದಾದ ಬಳಿಕವೂ ಸಾಕಷ್ಟು ವೇದಿಕೆಗಳಲ್ಲಿ allu arjun ಮತ್ತೆ ಅಲ್ಲು ಅರವಿಂದ್ ಸೇರಿದಂತೆ ಪವನ್ ಕಲ್ಯಾಣ್ ಕುಟುಂಬ ಒಟ್ಟೊಟ್ಟಿಗೆ ಕಾಣಿಸ್ಕೊಂಡಿದ್ದನ್ನ ನೋಡಿದ್ದೀವಿ. ಆದ್ರೆ ಈಗ ಪವನ್ ಕಲ್ಯಾಣ್ ಕೊಟ್ಟಿರ್ತಕ್ಕಂಥ ಹೇಳಿಕೆ, ಅದು ಈ ಪರಿಸ್ಥಿತಿಯಲ್ಲಿ ಕೊಟ್ಟಿರ್ತಕ್ಕಂಥ ಹೇಳಿಕೆ ಏನ್ ಇಷ್ಟು ದಿನ ತೆಲಂಗಾಣದಲ್ಲಿ ಒಂದು ತೆಲಂಗಾಣ ಸರ್ಕಾರ ಮತ್ತೆ allu arjun ಅಂತಿತ್ತು, ಅದು ಈಗ ಎಲ್ಲೋ ಒಂದ್ ಕಡೆ ಅವರ ಕುಟುಂಬದಲ್ಲೂ ಸಹ ಒಂದು ಬಿರುಗಾಳಿಯನ್ನ ಅಥವಾ ಹೊಸ ಚರ್ಚೆಗೆ ಕಾರಣ ಆಗಿರುವಂತದ್ದು. ಸ್ಮಿತಾ.
ರೈಟ್, ಧನ್ಯವಾದ ನಾಗರಾಜ್ ಮಾಹಿತಿಗಾಗಿ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಪಕ್ಕಾ ಪಾಲಿಟಿಕ್ಸ್. ನಾನು ಸ್ಮಿತಾ ರಂಗನಾಥ್. ಇಡೀ ದಿನದ ರಾಜಕೀಯ ವಿದ್ಯಮಾನಗಳ ಪೈಕಿ ಅತ್ಯಂತ ಪ್ರಮುಖ ಸುದ್ದಿಗಳನ್ನ ಮುಂದಿನ ಅರ್ಧ ಗಂಟೆ ಕಾಲ ವೀಕ್ಷಿಸ್ತಾ ಹೋಗೋಣ. ಶುರು ಮಾಡೋಣ ಇವತ್ತಿನ ಪಕ್ಕಾ ಪಾಲಿಟಿಕ್ಸ್ ಅನ್ನ ರಾಜಕೀಯ ವಿದ್ಯಮಾನಗಳ ಪೈಕಿ ಅತಿ ದೊಡ್ಡ ಸುದ್ದಿಯ ಮೂಲಕ. ಇವತ್ತಿನ ಪೊಲಿಟಿಕಲ್ ನ್ಯೂಸ್ಗಳ ಪೈಕಿ ಅತ್ಯಂತ ಪ್ರಮುಖವಾದದ್ದು ನೆರೆಯ ರಾಜ್ಯದಿಂದ ಸಿಗ್ತಾ ಇರೋದು. ನಿಮಗೆ ಗೊತ್ತಿದೆ allu arjun ಅವರ ಪ್ರಕರಣ. Pushpa 2 ಪ್ರೀಮಿಯರ್ ಶೋ ಸಂದರ್ಭದಲ್ಲಾದ ಕಾಲ್ತುಳಿತ ಪ್ರಕರಣ allu arjun ಅವರನ್ನ ಜೈಲಿನ ದರ್ಶನ ಕೂಡ ಮಾಡಿಸ್ತು. ಆದ್ರೆ ಇದು ಕೇವಲ ಒಂದು ಕ್ರೈಮ್ ಕೇಸ್ ಮಾತ್ರ ಅಲ್ಲ, ಇದರ ಜೊತೆ ಜೊತೆಯಲ್ಲೇ ರಾಜಕೀಯ ಕೂಡ ಬೆರೆತು ಹೋಗಿದೆ ಅನ್ನೋದಕ್ಕೆ ಅನೇಕ ಪುರಾವೆಗಳು ಸಿಗ್ತಾ ಹೋಯ್ತು. ಇದೀಗ allu arjun ಅವರಿಗೆ ಪವನ್ ಕಲ್ಯಾಣ್ ಶಾಕ್ ಕೊಡುವ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರೇವಂತ್ ರೆಡ್ಡಿ ಪರವಾಗಿ ಆಂಧ್ರ DCM bat ಬೀಸಿದ್ದಾರೆ. ಸಂಧ್ಯಾ ಥಿಯೇಟರ್ನಲ್ಲಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾನೂನು ಎಲ್ಲರಿಗೂ ಒಂದೇ ಅಂತ ಹೇಳಿ ಪವನ್ ಹೇಳಿಕೆಯನ್ನ ನೀಡಿದ್ದಾರೆ. ಕುತೂಹಲ ಕೆರಳಿಸದೆ ಪವನ್ ಕಲ್ಯಾಣ್ ಅವರ ಟೀಕೆ. ಪವನ್ ಕಲ್ಯಾಣ್ ಪೊಲಿಟಿಷಿಯನ್ ಆಗೋಕ್ ಮುಂಚೆ ಅವರು ಕೂಡ ನಟರು. ಹೀಗಾಗಿ ನಟರು ನಟರ ಸುತ್ತ ನಡೆಯುವ ಘಟನೆಗಳು ಯಾವ ರೀತಿ ಇರುತ್ತೆ ಅನ್ನೋದರ ಅರಿವು ಪವನ್ ಕಲ್ಯಾಣ್ ಅವ್ರಿಗೂ ಕೂಡ ಇದ್ದೇ ಇದೆ. ಇಂತಹ ಸಂದರ್ಭದಲ್ಲಿ ರೇವಂತ್ ರೆಡ್ಡಿ ಪರವಾಗಿ allu arjun ಅವರ ವಿರುದ್ಧವಾಗಿ ಪವನ್ ಕಲ್ಯಾಣ್ ಕೊಟ್ಟಿರೋ ಈ ಹೇಳಿಕೆ ಸಹಜವಾಗಿ ಆಂಧ್ರ, ತೆಲಂಗಾಣ ಎರಡೂ ರಾಜ್ಯದಲ್ಲೂ ಕೂಡ ಬಿಸಿ ಬಿಸಿ ಚರ್ಚೆಗೆ ಗ್ರಾಸವಾಗಿದೆ.
ಅಸಲಿಗೆ ಕಾಲ್ತುಳಿತ ಪ್ರಕರಣ ನೇರ ನೇರವಾಗಿ allu arjun ವರ್ಸಸ್ ಕಾಂಗ್ರೆಸ್ ಅನ್ನೋ ರೀತಿಯಲ್ಲಿ ಪ್ರಚಾರವನ್ನ ಪಡೆದುಕೊಳ್ತಾರೆ. ಅಲ್ಲಿನ ಸರ್ಕಾರ ವರ್ಸಸ್ allu arjun ಅನ್ನೋ ರೀತಿಯಲ್ಲಿ ಆಗಿ ಹೋಗಿದೆ. ಇಂತಹ ಸಂದರ್ಭದಲ್ಲಿ ಪವನ್ ಕಲ್ಯಾಣ್ ಅವರು ರೇವಂತ್ ರೆಡ್ಡಿ ಅವರ ಪರವಾಗಿ ಬ್ಯಾಟ್ ಬೀಸಿರೋದು, ಅದರಲ್ಲೂ ಕಾನೂನು ಎಲ್ಲರಿಗೂ ಒಂದೇ ಅನ್ನೋ ಹೇಳಿಕೆ ನೀಡಿರೋದು ಸಹಜವಾಗಿ allu arjun ಅವರಿಗೆ ಒಂದರ್ಥದ ಶಾಕಿಂಗ್ ಸ್ಟೇಟ್ಮೆಂಟ್. ಕಾನೂನು ಎಲ್ಲರಿಗೂ ಒಂದೇ ಅನ್ನೋ ಹೇಳಿಕೆಯನ್ನ ಕೊಡೋ ಮೂಲಕ allu arjun ವಿರುದ್ಧವಾಗಿ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ ಪವನ್ ಕಲ್ಯಾಣ್. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ನಾಗರಾಜ್ ನೀಡ್ತಾ ಹೋಗ್ತಾರೆ, ನೇರ ಸಂಪರ್ಕದಲ್ಲಿದ್ದಾರೆ. ನಾಗರಾಜ, ಪೊಲಿಟಿಕಲ್ ಡ್ರಾಮಾ ಆಗಿ ಪರಿವರ್ತನೆ ಆಗಿದೆ ಸಂಧ್ಯಾ ಥಿಯೇಟರ್ ಬಳಿಯಾದ ಕಾಲ್ತುಳಿತ ಪ್ರಕರಣ. ಇದೀಗ ಪವನ್ ಕಲ್ಯಾಣ್ ಅವರ ಈ ರೀತಿಯ ಸ್ಟೇಟ್ಮೆಂಟ್ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಸ್ಮಿತಾ, ಏನು ಈ ಒಂದು ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇದುವರೆಗೂ ಏನು allu arjun ಮತ್ತೆ ಅಲ್ಲಿಯ ಸ್ಥಳೀಯ ಕಾಂಗ್ರೆಸ್ ಸರ್ಕಾರ ಅನ್ನೋ ರೀತಿಯಾಗಿತ್ತು. ಈಗ ಏನು ಆಂಧ್ರ DCM Pavan Kalyan ಈ ಘಟನೆ ಬಗ್ಗೆ ಮಾತಾಡಿದ್ದಾರೆ. ರೇವಂತ್ ರೆಡ್ಡಿ ಅಲ್ಲದೆ ಬೇರೆ ಯಾವ CM ಇದ್ರು ಇದೇ ರೀತಿ allu arjun ಬಂಧನ ಮಾಡ್ತಾ ಇದ್ರು. ಜೊತೆಗೆ ಏನು ಈ ಒಂದು ಘಟನೆ ಆಗಿದೆ, ಇಲ್ಲಿ ಕಾನೂನನ್ನ ಪಾಲಿಸಲಾಗಿದೆ ಅನ್ನೋ ಒಂದು ಹೇಳಿಕೆಯನ್ನ ಪವನ್ ಕಲ್ಯಾಣ್ ಕೊಡ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಎಲ್ಲೋ ಒಂದ್ ಕಡೆ ಏನು ಸೋಷಿಯಲ್ ಮೀಡಿಯಾಗಳಲ್ಲಿ ಮತ್ತೆ ಟಾಲಿವುಡ್ನಲ್ಲಿ ಒಂದು ಗುಸುಗುಸು ಚರ್ಚೆ ಇತ್ತು, ಪವನ್ ಕಲ್ಯಾಣ್ ಮತ್ತೆ ಅಲ್ಲು ಅರವಿಂದ್ ಕುಟುಂಬದ ನಡುವೆ ಅಷ್ಟಾಗಿ ಸಂಬಂಧಗಳು ಚೆನ್ನಾಗಿಲ್ಲ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇತ್ತು. ಇದು ಈ ಹೊಸ ಆಯಾಮದ ಚರ್ಚೆಗೆ ಕಾರಣ ಆಗ್ತಾ ಇರ್ತಕ್ಕಂಥದ್ದು. ಯಾಕಂತಂದ್ರೆ allu arjun ಅನ್ನೋ ವಿಚಾರವಾಗಿ ಪವನ್ ಕಲ್ಯಾಣ್ ಬಹಳ ನೇರವಾಗಿ ಹೇಳಿದ್ದಾರೆ, ಇಲ್ಲಿ ಯಾರೇ CM ಇದ್ದಿದ್ರು allu arjun ಅರೆಸ್ಟ್ ಮಾಡ್ತಾರೆ, ಕೊನೆ ಪಕ್ಷ ಚಿತ್ರ allu arjun ಅವ್ರ ಮನೆಗೆ ಹೋಗಿಲ್ಲ ಅಂದ್ರೂ ಘಟನೆ ಆದ ಕೂಡಲೇ ಚಿತ್ರತಂಡ ಹೋಗ್ಬೇಕಾಗಿತ್ತು ಅನ್ನೋ ಮಾತನ್ನ ಪವನ್ ಕಲ್ಯಾಣ್ ಹೇಳ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಏನು ಇದುವರೆಗೂ allu arjun ಅರೆಸ್ಟ್ ಆಗ್ತಾರೆ, ಅದಾದ್ಮೇಲೆ ಬೇಲ್ ಮಧ್ಯಂತರ ಜಾಮೀನನ್ನು ತೆಗೆದುಕೊಂಡು ಹೊರಗಡೆ ಬರ್ತಾರೆ, ಮನೆಗೆ ಬರ್ತಾರೆ. ಪವನ್ ಕಲ್ಯಾಣ್ ಆಗ್ಲಿ, ಪವನ್ ಕಲ್ಯಾಣ್ ಅಲ್ಲು ಅರ್ಜುನ್ನ ಭೇಟಿಯಾಗಿದ್ದಂಥ ಸಂದರ್ಭಗಳು ಕಾಣಿಸ್ಕೊಳ್ಳಿಲ್ಲ. ಈಗ ಪವನ್ ಕಲ್ಯಾಣ್ ನೀಡಿರ್ತಕ್ಕಂಥ ಹೇಳಿಕೆ ಏನು, ಈ ಹಿಂದಿನಿಂದನೂ ಟಾಲಿವುಡ್ನಲ್ಲಿ ಒಂದು ಮಾತಿತ್ತು, ಚಿರಂಜೀವಿ ಮತ್ತೆ ಪವನ್ ಕಲ್ಯಾಣ್ ನಡುವೆ ಅಂತರವನ್ನ ಶುರು ಮಾಡ್ಲಿಕ್ಕೆ ಈ ಒಂದು ಅಲ್ಲು ಅರವಿಂದ್ ಕುಟುಂಬ ಕಾರಣ ಅನ್ನೋ ಮಾತುಗಳು ಗುಸುಗುಸುಗಳಿತ್ತು. ಇದು ಮತ್ತೆ ಚರ್ಚೆಯನ್ನು ಹುಟ್ಟಾಕಿರ್ತಕ್ಕಂಥದ್ದು. ಆದ್ರೆ ಅದಾದ ಬಳಿಕವೂ ಸಾಕಷ್ಟು ವೇದಿಕೆಗಳಲ್ಲಿ allu arjun ಮತ್ತೆ ಅಲ್ಲು ಅರವಿಂದ್ ಸೇರಿದಂತೆ ಪವನ್ ಕಲ್ಯಾಣ್ ಕುಟುಂಬ ಒಟ್ಟೊಟ್ಟಿಗೆ ಕಾಣಿಸ್ಕೊಂಡಿದ್ದನ್ನ ನೋಡಿದ್ದೀವಿ. ಆದ್ರೆ ಈಗ ಪವನ್ ಕಲ್ಯಾಣ್ ಕೊಟ್ಟಿರ್ತಕ್ಕಂಥ ಹೇಳಿಕೆ, ಅದು ಈ ಪರಿಸ್ಥಿತಿಯಲ್ಲಿ ಕೊಟ್ಟಿರ್ತಕ್ಕಂಥ ಹೇಳಿಕೆ ಏನ್ ಇಷ್ಟು ದಿನ ತೆಲಂಗಾಣದಲ್ಲಿ ಒಂದು ತೆಲಂಗಾಣ ಸರ್ಕಾರ ಮತ್ತೆ allu arjun ಅಂತಿತ್ತು, ಅದು ಈಗ ಎಲ್ಲೋ ಒಂದ್ ಕಡೆ ಅವರ ಕುಟುಂಬದಲ್ಲೂ ಸಹ ಒಂದು ಬಿರುಗಾಳಿಯನ್ನ ಅಥವಾ ಹೊಸ ಚರ್ಚೆಗೆ ಕಾರಣ ಆಗಿರುವಂತದ್ದು. ಸ್ಮಿತಾ.
ರೈಟ್, ಧನ್ಯವಾದ ನಾಗರಾಜ್ ಮಾಹಿತಿಗಾಗಿ.